ಹ್ಞೂ
ಇದು ಈ ಉತ್ತರ ಕರ್ನಾಟಕದಲ್ಲಿ ಈ ನಮ್ಮ koppal ಜಿಲ್ಲೆ ಭಾಳ ಸೇಫ್ ಪ್ಲೇಸ್.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಪ್ರವಾಹ ಬರಲ್ಲ, ಬರ ಬರಲ್ಲ, ನೆರೆ ಅದು ಇಲ್ಲ, ಆಮೇಲೆ ಭೂಕಂಪನೂ ಬಹಳ ಕಮ್ಮಿ ಆಗೋದು.
ಹ್ಞೂ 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 ಹ್ಞೂ
ಎಲ್ಲ ರೀತಿಯಿಂದನೂ ಇದು ಸೇಫ್ ಜಾಗ. ಇದು ಸೇಫ್ ಜಾಗ ಯಾಕಂದರೆ ಒಬ್ಬೊಬ್ಬರು ಒಂದೊಂದು ರೀತಿ ಹೇಳ್ತಾರೆ.
ಹ್ಞೂ ಹ್ಞೂ
ಅವರು ವೈಜ್ಞಾನಿಕವಾಗಿ ಇದು ಸಮಶೀತೋಷ್ಣ ವಲಯ ಅಂತ ಹೇಳ್ತಾರೆ.
ಹ್ಞೂ
ಇನ್ನೊಬ್ಬರು ಇಲ್ಲಿ ಮಳೆನೂ ಜಾಸ್ತಿ ಆಗಲ್ಲ, ಅದು ಎಲ್ಲ ಹೇಳ್ತಾರೆ. ನಾನು ಹೇಳ್ತೀನಿ, ಇಲ್ಲಿ ಶ್ರೀರಾಮ ದೇವರು ಓಡಾಡಿದ ಜಾಗ ಇದೆಲ್ಲ.
ಹ್ಞೂ
ಸೀತೆಯನ್ನು ರಾವಣ
ಶ್ರೀರಾಮ ಇವರು ಭಗವಾನ ದೇವರು ಪುರುಷೋತ್ತಮ ರಾಮ ಓಡಾಡಿದಂಥ ಜಾಗ ಇದು.
ದೇವರು, ಶ್ರೀರಾಮ ದೇವರು, ಹಾಂ ಹಾಂ ಮರ್ಯಾದೆ ಪುರುಷೋತ್ತಮ ಶ್ರೀರಾಮ ದೇವರು ಓಡಾಡಿದ ಜಾಗ ಸ್ಥಳ ಇವೆಲ್ಲ.
ಹ್ಞೂ ರೀ. ಹ್ಞೂ ಹ್ಞೂ
ಸೀತೆಯನ್ನು ದಕ್ಷಿಣದ ಕಡೆ ರಾವಣ ಲಂಕೆ ಕರ್ಕೊಂಡು ಹೋದಾಗ ಸೀತೆಯನ್ನು ಹುಡ್ಕೊಂಡು ರಾಮ ಇಲ್ಲೆಲ್ಲ ಓಡಾಡಿದ ಜಾಗ ಇದು.
ಹ್ಞೂ ಹ್ಞೂ
ಬಹಳ ಪವಿತ್ರ ಮತ್ತು ಪುಣ್ಯಭೂಮಿ ಇದು ನಮ್ಮದು ಉತ್ತರ ಕರ್ನಾಟಕ koppal ಜಿಲ್ಲೆ.
ಉತ್ತರ ಕರ್ನಾಟಕ. ಈ ಅದ್ರಾಗ ಸ್ಪೆಷಲ್ koppal. ಹ್ಞೂ, koppal ಜಿಲ್ಲೆ.
ಈ ಆನೆಗುಂದಿ, ಹಂಪಿ ಇವೆಲ್ಲ ಇರೋದು ನಮ್ಮ koppal ಭಾಗದಾಗ ಬಾರ್ಡ್ರ್ನಾಗ ಬರ್ತದೆ.
ಹ್ಞೂ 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 ಹ್ಞೂ
ಆಮೇಲೆ ಹನುಮಂತ ದೇವ್ರು ಹುಟ್ಟಿದ ಸ್ಥಳ ಇಲ್ಲೇ,
ಹ್ಞೂ ಆನೆಗುಂದಿ ಇದು ಅಂಜನಾದ್ರಿ.
ಅದು ಅಂಜನಾದ್ರಿ ಬೆಟ್ಟ, ಅಲ್ಲಿ ಹನುಮಂತ ದೇವ್ರು ಹುಟ್ಟಿದ್ದು, ರಾಮದೇವರೆಲ್ಲ ನಡೆದಿದ್ದು.
ಹ್ಞೂ ಹ್ಞೂ ಹ್ಞೂ
ಹೀಗಾಗಿ ಭಾಳ ಪವಿತ್ರ. ನಾವಿಲ್ಲಿ ಹುಟ್ಟಿ ಬೆಳೆದೀವಿ ಅನ್ಲಿಕ್ಕೆ ನಮ್ಗೆ ಭಾಳ ಹೆಮ್ಮೆ ಅದ ಈ ಸ್ಥಳ.
ಓಕೆ ಸರ್, ಇದೇ ವಿಷಯ ನಮ್ಮ.
ಇದೇ Kallabaviಯಿಂದ ನಮ್ಮ ಈ ಸ್ಥಳ 2 ಕಿಲೋಮೀಟ್ರ್ ದೂರದಾಗದ.
ಹ್ಞೂ ರೀ.
ನಾವು 2 ಕಿಲೋಮೀಟ್ರ್ ದೂರದಾಗಿದ್ದರೂ ನಾವು ಹೊಲದಾಗಿದ್ದೀವಿ ಅಂತ ನಮಗೇನು ಭಾವನೆ ಇಲ್ಲ, ಊರಾಗಿದ್ದಂಗೆ ನಾವು ಭಾವನೆ ಅದ.
ಹ್ಞೂ ಹ್ಞೂ
ಇಲ್ಲೇ ನಮ್ಮದು ಮನೆ, ಇಲ್ಲೇ ಊರಿಂದ ಯಾರು ಬಂದರೂ ಸೀದಾ ನಮ್ಗೊಂದು ಫೋನ್ ಮಾಡ್ತಾರೆ, ನಾವು ಹೋಗಿ ಅವ್ರನ್ನ ಕರ್ಕೊಂಡು ಬರ್ತೀವಿ.
ಹ್ಞೂ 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 ಓಕೆ, ನಮಸ್ಕಾರ ಸರ.
ಇವ್ರು ನಮ್ಮ ತಮ್ಮ ಅವರು.
ಹಾಂ
ಇವರು ನಿನ್ನೆ ದಿವಸ ಬಂದಿದ್ದಾರೆ.
ಹಾಂ
ಇವರು ಮೆಕ್ಕೆಜೋಳ ಹಾಕ್ಯಾರ. ಇವರು ತಿಂಗಳಿಗೆ ಒಂದು ಪ್ರತಿ ತಿಂಗಳು ಬಂದು ವಿಸಿಟ್ ಮಾಡ್ಕೊಂಡು ಹೋಗ್ತಾರೆ.
ಹ್ಞೂ
ಒಂದೆರಡು ದಿವಸ ಇಲ್ಲಿದ್ದು.
ಮೂಲ ಇಲ್ಲಿಯವರು, ಒಟ್ಟು ಇರೋದು ಬೆಂಗಳೂರಲ್ಲಿ ಈಗ.
ಮೂರ ಇಲ್ಲಿಯವರು ವೃತ್ತಿಯಿಂದ ಬೆಂಗಳೂರಿನಾಗ ವೃತ್ತಿ ಉದ್ಯೋಗ ಅಲ್ಸಿ ಅಲ್ಲಿ ಹೋಗಿದ್ದಾರೆ.
ಹಾಂ ಹಾಂ ಅಲ್ಲಿ ಹೋಗಿದ್ದಾರೆ. Okay sir.
ಆ ಉದ್ಯೋಗ ಅಲಸಿ ಅನ್ನೋದಕ್ಕಿಂತ ನಮ್ಮ ತಾಯಿ ಬೆಂಗಳೂರಿನಾಗ ಇರ್ತಾರೆ.
ಹ್ಞೂ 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 ಹ್ಞೂ
ನಮ್ಮ ತಾಯಿ ನೋಡ್ಕೊಳಿಕ್ಕೆ ಒಬ್ರು ಬೇಕು.
ಹ್ಞೂ ಹ್ಞೂ ಹ್ಞೂ
ನಾವಿಬ್ಬರು ಮಕ್ಕಳು ಅಲ್ಲಿ ಹೋದರೆ ಇಲ್ಲಿ ನೋಡೋರಿಲ್ಲ, ಇಲ್ಲಿ ಇಬ್ಬರು ಇದ್ದರೆ ನಮ್ಮ ತಾಯಿ ನೋಡೋರಿಲ್ಲ.
ಹ್ಞೂ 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 ಹ್ಞೂ
ನಮ್ಮ ತಾಯಿ ನೋಡ್ಕೊಳ್ಳೋ ಸಲುವಾಗಿ ಅವ್ರು ಬೆಂಗಳೂರಿನಾಗ ಇದ್ದಾರೆ.
ಬೆಂಗಳೂರಾಗ ಇರ್ತಾರೆ.
ಬೆಂಗಳೂರಿನಾಗ ಇದ್ದಾರೆ.
Okay sir. Okay sir, ನಮಸ್ತೆ ಸರ್.
ನಮಸ್ತೆ,
ತಮ್ಮ ಪರಿಚಯ ಮಾಡಿಕೊಡ್ರಿ ನನಗೊಂದು ಸ್ವಲ್ಪ.
ರಾಮಕೃಷ್ಣ ದೇಸಾಯಿ ಅಂತ.
ಹ್ಞೂ
ನಾವು ಮೂಲತಃ ಈ ಕಲ್ಭಾವಿಯರಾದ್ರೂ ಈಗ ವೃತ್ತಿ ದೆಸೆಯಿಂದ ಬೆಂಗಳೂರಲ್ಲಿ ಇದ್ದೀನಿ.
ಹ್ಞೂ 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 ಹ್ಞೂ
ಆದರೆ ಅದು ವೃತ್ತಿ, ಇದು ಪ್ರವೃತ್ತಿ.
ಹ್ಞೂ ಹ್ಞೂ ಇದು ಪ್ರವೃತ್ತಿ.
ಇದು ಪ್ರವೃತ್ತಿ. ವೃತ್ತಿ ಅದು ಹೊಟ್ಟೆಪಾಡಿಗೆ ಅದು ಮಾಡಲೇಬೇಕು.
ಹ್ಞೂ ಹ್ಞೂ
ಮತ್ತು ಈ ನನಗೆ ಮೊದಲಿಂದನೂ ಕೃಷಿ ಬಗ್ಗೆ ಆಸಕ್ತಿ ಜಾಸ್ತಿ.
ಹ್ಞೂ
ಹಾಗಾಗಿ ನನಗೆ ಮುಂಚೆಯಿಂದನೂ ನಾನು ಇಲ್ಲಿ ಸಾಕಷ್ಟು ವರ್ಷ ಇಲ್ಲಿ ಇದ್ದೆ, ಆಮೇಲೆ ಅಲ್ಲಿಗೆ ಹೋಗಿದ್ದೀನಿ.
ಹ್ಞೂ ಹ್ಞೂ
ಮತ್ತು ಈಗ ಇಲ್ಲೇ ಇದ್ದು ವೃತ್ತಿ ಮಾಡ್ತಾ ಇರ್ತೀನಿ. ಈ ಪ್ರವೃತ್ತಿ ಬಗ್ಗೆ, ಕೃಷಿ ಬಗ್ಗೆ ಬಹಳ ಆಸಕ್ತಿ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಬಂದು ಒಂದಿಷ್ಟು ಈಗ ಮೆಕ್ಕೆಜೋಳ ಬೆಳೆದಿದ್ದೀನಿ.
ಹ್ಞೂ
ಮಳೆ ಈ ವರ್ಷ ಚೆನ್ನಾಗಾಗಿದೆ, ಮಳೆ ಚೆನ್ನಾಗಾಗಿದೆ.
ಹಾಂ, ಈ ವರ್ಷ ಅಂತೂ ಸಿಕ್ಕಾಪಟ್ಟೆ ಮಳೆ. ಹಾಂ ರೀ, ಹಾಂ ರೀ.
ದೇವರು ವರುಣದೇವ ನಮ್ಮ ಇಡೀ ಹಳ್ಳಿಗೆ, ತಾಲೂಕಿಗೆ, ಜಿಲ್ಲೆಯಾದ್ಯಂತ ಎಲ್ಲ ಕಡೆ ಮಳೆ ಆಗಿದೆ.
ಹ್ಞೂ
ನಾಡಿನ ಎಲ್ಲ ಕೆರೆ ಕಟ್ಟೆಗಳು ತುಂಬಿ, ಅಣೆಕಟ್ಟೆಗಳು ತುಂಬಿವೆ. ಎಲ್ಲ ರೈತರು ಸಂತಸದಿಂದಿದ್ದಾರೆ.
ಹ್ಞೂ
ಇದರಿಂದ ನಾವು ವರುಣದೇವನಿಗೆ ಒಂದು ಧನ್ಯವಾದಗಳನ್ನು ನಿಮ್ಮ ಮೂಲಕ ಸಲ್ಲಿಸ್ತಾ ಇದ್ದೀನಿ.
ಸಲ್ಲಿಸ್ತೀರಿ. ಓಕೆ ಸರ್, ಅದೇ thank you. ಈಗ ನೀವು ಏನು ಹೇಳ್ತೀರಿ ನೋಡ್ರಿ, ಈಗ ಈ ಥರ ವಾತಾವರಣ.
ಈ ಥರ ವಾತಾವರಣ ನೋಡಿ ನಗರ ಪ್ರದೇಶದಲ್ಲಿ ಸಾಧ್ಯವೇ ಇಲ್ಲ.
ಹ್ಞೂ
ಇಲ್ಲಿ ನೋಡಿ ಗಿಡದ ನೆರಳು, ಹಕ್ಕಿಗಳ ಚಿಲಿಪಿಲಿ, ಮುಂಜಾವಿನಲ್ಲಿ ಇಲ್ಲಿ ಮೊಲಗಳು, ನರಿಗಳು ಬರ್ತವೆ ಒಂದೊಂದ್ಸಲ.
ಹ್ಞೂ ಹ್ಞೂ ಹ್ಞೂ
ಇದನ್ನು ನಗರ ಪ್ರದೇಶಗಳಲ್ಲಿ ಜನರು ಎಷ್ಟು ದುಡ್ಡು ಖರ್ಚು ಮಾಡಿದ್ರೂ ಅನುಭವಿಸ್ಲಿಕ್ಕೆ ಸಾಧ್ಯ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಈ ಸುಖ ಇದೆಯಲ್ಲ, ಈ ಸುಖನ ಹೇಳಲಿಕ್ಕೆ ಹೇಳ್ಬೋದು, ಆದರೆ ಅವರು ಅನುಭವಿಸ್ಲಿಕ್ಕಾಗಲ್ಲ, ಸಿಗಲ್ಲ.
ಹ್ಞೂ ಅನುಭವಿಸ್ಲಿಕ್ಕಾಗಲ್ಲ. ಬೆಂಗಳೂರಲ್ಲಿ ಸಿಗುತ್ತಾ ಇದು? ಹಾಂ.
ಇಲ್ಲಿದ್ದೇ ಅನುಭವಿಸ್ಬೇಕು.
ಹ್ಞೂ ಹ್ಞೂ
ಅದನ್ನು ಸ್ವಂತ ಅನುಭವಿಸಿದ್ರೆ ಅದು ಖುಷಿ ಸಿಗತ್ತೆ.
ಹ್ಞೂ ಇಲ್ಲಿ ಬಂದಿರ್ತಿರಲ್ಲ, ಇದೆಲ್ಲ ಸಿಗುತ್ತಲ್ಲ ಈ ಸುಖ, ನೀವು ಒಳ್ಳೆ ವಾತಾವರಣ, ಒಳ್ಳೆ ಗಾಳಿ. ಅಲ್ಲೆಲ್ಲ ನೀವು ಕಾರ್ಬನ್ ಡೈಆಕ್ಸೈಡ್ ಕುಡಿದು ಕುಡಿದು ಗಾಡಿ ಇದು ಏನು ಹೊಗೆ ಕುಡಿದು ನಿಮ್ಗೆ ಅದು ಏನು ಅನ್ಸತ್ತೆ ರೀ?
ಹೌದು, ಬರೀ ಹೊಗೆ ಕುಡಿಯೋದು, ಹೊಗೆ ಕುಡಿಯೋದು. ಇಲ್ಲಿ ಬಂದಾಗ ನನಗೆ ಭಾಳ ಖುಷಿಯಾಗುತ್ತೆ.
ಹ್ಞೂ
ಮತ್ತು ಇಲ್ಲಿರೋದು ಒಂದಿನ ಎರಡು ದಿನ ಇದ್ದರೂ ಬಹಳ ನೆಮ್ಮದಿ ಸಿಗತ್ತೆ.
ಹ್ಞೂ ಹ್ಞೂ
ಇಲ್ಲಿ ಒಂದು ಎರಡು ದಿನ ಇದ್ದು ಈ ನೆಮ್ಮದಿ ತೊಗೊಂಡು ಹೋಗ್ತೀನಿಲ್ಲ, ನನಗಲ್ಲಿ ಒಂದು ತಿಂಗಳಿಗೆ ಭಾಳಷ್ಟು ಶಕ್ತಿ ಕೊಡುತ್ತೆ ಕೆಲಸ ಮಾಡಲಿಕ್ಕೆ.
<laughs> ಒಂದು ತಿಂಗಳ ಶಕ್ತಿ ಕೊಡುತ್ತೆ.
ಇಲ್ಲಿ 2 ದಿನ ಇದ್ದರೆ ನನಗದು ಒಂದು ತಿಂಗಳದ್ದು ಶಕ್ತಿ ಕೊಡುತ್ತೆ.
ಹ್ಞೂ ಶಕ್ತಿ.
ಮತ್ತು ಇಲ್ಲಿಗೆ ನನ್ನನ್ನು ಎಳೆಯುತ್ತೆ, ಆಕರ್ಷಣೆ ಮಾಡುತ್ತೆ, ಆಕರ್ಷಣೆ ಮಾಡುತ್ತೆ.
ಓ, ಇದು ಆಕರ್ಷಣೆ, ಆಕರ್ಷಣೆ ಜಾಗ. ಯಾವಾಗ ಊರಿಗೆ ಹೋದೇನಪ್ಪ, ಯಾವಾಗ ಈ ಕುಟೀರದಲ್ಲಿ ಕುಂತೀನಪ್ಪ ಅನ್ನಂಗೆ ಅನಿಸ್ತಾ ಇರುತ್ತಾ?
ಹೌದು, ನಾನು ಇಲ್ಲಿಗೆ ಬಂದ್ರೂ ಮನೇಲಿ ಒಂದು ಕ್ಷಣ ಇರೋದಿಲ್ಲ.
ಹ್ಞೂ ಹ್ಞೂ
ಬಂದ ತಕ್ಷಣ ನಮ್ಮ ಎಲ್ಲ ಜಮೀನಲ್ಲಿ ಫಸ್ಟು ಓಡಾಡಬೇಕು, ಜಮೀನಲ್ಲಿ ಓಡಾಡಬೇಕು, ಜಮೀನಿನ ಇಂಚು ಇಂಚು ಜಾಗನೂ ನೋಡಬೇಕು.
ಹ್ಞೂ ಹ್ಞೂ
ನನಗೆ ಅದು ಆಸಕ್ತಿ.
ಆ ಥರ ಮನಸ್ಸು ಆತೋರಿತಿರುತ್ತೆ.
ನೋಡಿ, ಈಗ ಎಲ್ಲರೂ ಹಣ ಮುಖ್ಯ, ಎಲ್ಲರೂ ದುಡಿಯೋದೇ ಹಣಕ್ಕೆ.
ಓಕೆ. ಹ್ಞೂ ಹ್ಞೂ
ಈಗ ನಾವು ದುಡಿಯೋದು ಹಣಕ್ಕೆ, ನೀವು ದುಡಿಯೋದು ಹಣಕ್ಕೆ, ಎಲ್ಲ ಮುಖ್ಯ.
ಹ್ಞೂ ಹ್ಞೂ ಹ್ಞೂ
ಆದರೆ ಹಣದಿಂದ ಎಲ್ಲವೂ ತೊಗೊಳಕ್ಕೆ ಸಾಧ್ಯ ಇಲ್ಲ.
ಹ್ಞೂ ಹ್ಞೂ
ಈ ಆತ್ಮ ಸಂತೃಪ್ತಿ ಇದೆಯಲ್ಲ, ಇದನ್ನು ಒಬ್ಬ ಕೃಷಿಕ ಮಾತ್ರ ಅನುಭವಿಸ್ಲಿಕ್ಕೆ ಸಾಧ್ಯ.
ಹ್ಞೂ ನಿಜ ಸರ್.
ಯಾಕೆಂದರೆ ಇವತ್ತು ಬೀಜ ಬಿತ್ತಿರ್ತೀವಿ, ಒಂದು ವಾರಕ್ಕೆ ಅದು ಮೊಳಕೆ ಬರುತ್ತೆ ನೆಲದಿಂದ ಮೇಲಕ್ಕೆ.
ಹ್ಞೂ ಹ್ಞೂ ಹ್ಞೂ
ಅದನ್ನು ನೋಡಿದಾಗ ಎಷ್ಟು ಖುಷಿಯಾಗತ್ತೆ.
ಹ್ಞೂ
ಅದು ಎರಡೆಲೆ ಬಿಡುತ್ತೆ, ಅದನ್ನು ನೋಡಿದಾಗ ಎಷ್ಟು ಖುಷಿಯಾಗತ್ತೆ. ಆ ಖುಷಿ ನಿಮ್ಗೆ ಯಾವುದರಿಂದನೂ ಸಾಧ್ಯ ಇಲ್ಲ. ಅದನ್ನು ಒಬ್ಬ ಕೃಷಿಕ ಮಾತ್ರ ಅನುಭವಿಸ್ಲಿಕ್ಕೆ ಸಾಧ್ಯ.
ಅನ್ಭವಿಸ್. ಎಸ್ ಸರ್, ನೀವು 100ಕ್ಕೆ 100 ಸತ್ಯ ಸರ್ ನೀವು ಹೇಳಿದ್ದು.
ಈಗ ನಗರ ಪ್ರದೇಶದಲ್ಲಿ ಜನ ಎಲ್ಲ ರಿಸಾರ್ಟ್ಗೆ, ಹೋಮ್ ಸ್ಟೇಗೆ ಹೋಗ್ತಾರೆ, 2 ದಿನ ಇರ್ತಾರೆ, ಸಾವಿರಾರು ರೂಪಾಯಿ ಖರ್ಚು ಮಾಡಿ 2 ದಿನ ಇದ್ದು ಬರ್ತಾರೆ ಅಷ್ಟೇ.
ಹ್ಞೂ ಹ್ಞೂ
ಅವ್ರು ಈ ಸ್ವಂತ ಕೃಷಿ ಮಾಡೋದಿದೆಯಲ್ಲ, ಇದು ಎಲ್ಲದಕ್ಕಿಂತನೂ ಮಿಗಿಲಾದದ್ದು.
ಮಿಗಿಲಾದದ್ದು. ಓಕೆ ಸರ್, ನಿಸರ್ಗ ಅನುಭವಿಸ್ರಿ. ಇನ್ನು ಯಾವಾಗ ಹೋಗ್ತೀರಿ ಬೆಂಗಳೂರಿಗೆ?
ನಾನು ನಾಳೆ ಹೋಗ್ತಾ ಇದ್ದೀನಿ.
ನಾಳೆ ಹೋಗ್ತೀರಿ. ಬಂದು ಎಷ್ಟು ದಿನ ಆಯ್ತು ಸರ್?
ಈಗ ಬಂದು 2 ದಿನ ಆಯಿತು.
2 ದಿನ. ಈಗ 2-3 ದಿನದಾಗ ಇದನ್ನ ಮತ್ತೆ ಮಿಸ್ ಮಾಡ್ಕೊಂಡ್ಬಿಡ್ತೀರಿ.
ಮತ್ತೆ ಒಂದು 15-20 ದಿನ. ಹೌದು
ಇದು ಇಲ್ಲಿದು ಒಂದು ವಾತಾವರಣ, ಇದು ನಿಸರ್ಗದ ಒಂದು ಸೊಬಗನ್ನು ಸವಿಯೋದೇ ಒಂದು ಖುಷಿ.
ಹೌದು ಹೌದು.
ಅಲ್ಲಿ ನಿಮ್ಮ ಬೆಂಗಳೂರಲ್ಲಿ ಎಷ್ಟು ದೂರ ಹೋದರೂ ಸಿಕ್ಕಲ್ಲ ಇದು.
ಇಲ್ಲಿ ಶುದ್ಧ ಆಹಾರ, ಶುದ್ಧ ನೀರು, ಶುದ್ಧ ವಾಯು.
ಹ್ಞೂ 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 ಇಷ್ಟು ಸಿಗುತ್ತೆ.
ಮನುಷ್ಯನಿಗೆ ಬೇಕಾಗಿರೋದೇ ಮೂರು: ಶುದ್ಧ ವಾಯು, ಶುದ್ಧ ನೀರು, ಶುದ್ಧ ಆಹಾರ.
ಹ್ಞೂ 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 ಸಾಕಿಷ್ಟಿದ್ರೆ ಆರೋಗ್ಯವೇ ಭಾಗ್ಯ.
ಸಾಕು. ಆರೋಗ್ಯದ ದೃಷ್ಟಿಯಿಂದ ಬಹಳ ಒಳ್ಳೆಯದಿದು.
ಹ್ಞೂ ಹ್ಞೂ ಏನು ಮಾಡ್ತೀರಿ ಸರ್ ಬೆಂಗಳೂರಲ್ಲಿ ಕೆಲಸ?
ಬೆಂಗಳೂರಿನಲ್ಲಿ ನಾವು ಪ್ರೈವೇಟ್ ಕಂಪ್ನಿಲಿ ರೆಪ್ರೆಸೆಂಟೇಟಿವ್ ಆಗಿದ್ವಿ, ಸೇಲ್ಸ್ ಮ್ಯಾನೇಜರ್ ಟೈಪ್.
ಹ್ಞೂ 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 ಅಲ್ಲಿ ಮಾಡುವಾಗ ಹಾಕಿ ಇದು ನಮ್ಗೆ ಮನಸ್ಸಿನೊಳಗೆ ಅವಾಗವಾಗ ಬಂದು ಹೋಗ್ತಾ ಇರುತ್ತೆ.
ಹೌದು ಹೌದು
ಹ್ಞೂ ಏನಾರ ಅಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಡಿಸ್ಟರ್ಬೆನ್ಸ್ ಆದಾಗ ಎಷ್ಟು ಅಲ್ಲಪ್ಪ ನಮ್ಮೂರು,
ಹೌದು. ಇಲ್ಲಿದ್ದಾಗ ಇಲ್ಲಿದ್ದು ನೆನಪು ಬಹಳ ಬರುತ್ತೆ.
ಹಾಂ, ಇಲ್ಲಿ ನೆನಪು ಅಲ್ಲಿ ಕಾಡುತ್ತೆ
ಇಲ್ಲಿ ನೆನಪು ಭಾಳ ಕಾಡತ್ತೆ ಕಾಡತ್ತೆ.
ಅವಾಗ ಅವಾಗ. ಅದಕ್ಕೆ ನೀವು ಯಾವಾಗ ಒಮ್ಮೆ ಬರ್ತಾ ಇರ್ತೀರಿ ಇಲ್ಲಿಗೆ?
ಅಲ್ಲಿ ಸ್ವಲ್ಪ ಸುಮಾರಾಗಿ ಒಂದು ತಿಂಗಳಿಗೆ ಒಂದು ಸತಿ.
ತಿಂಗಳಿಗೆ ಒಂದು ಸರಿ ಬಂತದೆ.
ಅಲ್ಲಿ ಯಾವಾಗಾರ ಸ್ವಲ್ಪ ಬಹಳ ಟೆನ್ಷನ್ ಆದಾಗ, ವರ್ಕ್ ಟೆನ್ಷನ್ ಇದ್ದಾಗ ಇಲ್ಲಿ ಬಂದು ಒಂದು 2 ದಿನ ಇದ್ದು ಬಿಡ್ಬೇಕಪ್ಪ ಅನ್ನಂಗಾಗತ್ತೆ.
ಆರಾಮ್ ರಿಲ್ಯಾಕ್ಸ್ ಮಾಡ್ಕೊಂಡು ವಿಶ್ರಾಂತಿ ತಗೊಂಡು ಹೋಗ್ತೀರಿ. Okay sir, okay, thank you sir, thank you, ನಮಸ್ಕಾರ.
ಜೈ ಹಿಂದ್.
ಜೈ ಜೈ. ನಮಸ್ಕಾರ ಯವ್ವ,
ಹಾಂ, ನಮಸ್ಕಾರ ರೀ.
ಆರಾಮಿದ್ದೀರಿ?
ಆರಾಮದೀವಿ ರೀ.
ನಿಮ್ಮ ಆಶೀರ್ವಾದ ಇರಲಿ.
ಆಯ್ತಪ್ಪ, ಒಳ್ಳೇದಾಗಲಿ. ತುಂಬ ತುಂಬ ಸಂತೋಷ.
ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, Life Book Kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬನ್ನಿ, ನಾನು ಇವತ್ತಿನ ದಿವಸ koppal ಜಿಲ್ಲಾ ಯಲಬುರ್ಗಾ ತಾಲೂಕಿನ kallabavi ಗ್ರಾಮದಲ್ಲಿದ್ದೀನಿ. ಈ ಕಲಬಾವಿಯಿಂದ ಒಂದು 2.5-3 ಕಿಲೋಮೀಟ್ರ್ ಡಿಸ್ಟೆನ್ಸ್ ಆಗುತ್ತೆ ಈ ಒಂದು ಪ್ಲೇಸು. ಇಲ್ಲಿ ನೈಸರ್ಗಿಕ ಕೃಷಿಯನ್ನು ಮಾಡ್ತಾ ತಮ್ಮ ಬದುಕನ್ನು ಇಲ್ಲೇ ತೋಟದಲ್ಲೇ ಬದುಕನ್ನು ಕಳೀತಾ ಇದ್ದಾರೆ. ಅವರು ಒಂದು ದಿವಸನೂ ಕೂಡ ಊರಿಗೆ ಹೋಗೋದಿಲ್ಲ. ಹೋದರೆ 1 ತಾಸು ಅಥವಾ 2 ತಾಸು ಹೋಗ್ತಾರೆ, ನೇರವಾಗಿ ತೋಟದಲ್ಲೇ ಕುಟೀರವನ್ನು ನಿರ್ಮಾಣ ಮಾಡಿಕೊಂಡು ಬದುಕನ್ನು ಕಳೀತಾ ಇದ್ದಾರೆ. ಇಂತಹ ಬದುಕಿನ ಕಥೆಯನ್ನು ನಾನು ನಿಮಗೆ ತೋರಿಸ್ಲಿಕ್ಕೆ ಹೋಗ್ತಾ ಇದ್ದೀನಿ ವೀಕ್ಷಕರೇ. Welcome to Life Book Kannada. ಯಾರು ಹೊಸದಾಗಿ ವಿಡಿಯೋವನ್ನು ನೋಡ್ತಾ ಇದ್ದೀರೋ ದಯವಿಟ್ಟು ಈ ನಿಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬದುಕಿನ ಪುಸ್ತಕ ಕನ್ನಡ ಅಂಥೇಳಿ ಕನ್ನಡದಲ್ಲಿ ಟೈಪ್ ಮಾಡಿದರೂ ಕೂಡ ಬರ್ತದೆ, ಅಥವಾ Life Book Kannada ಅಂತ ಹೇಳಿ ಟೈಪ್ ಮಾಡಿದರೂ ಕೂಡ ಬರ್ತದೆ. Welcome to Life Book Kannada ವೀಕ್ಷಕರೇ. ಈ ಬದುಕಿನ ಕಥೆಯನ್ನು ಶುರು ಮಾಡ್ತೀನಿ. ಬನ್ನಿ, ಈ ಒಂದು ಕತೆ ಹೇಗಿರುತ್ತೆ ಅನ್ನೋದನ್ನು ಸಂಪೂರ್ಣವಾಗಿ ವಿಡಿಯೋವನ್ನು ನೋಡಿ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಪ್ರಾರಂಭ ಮಾಡ್ತೀನಿ ವೀಕ್ಷಕರೇ. Welcome to Life Book Kannada. ಬನ್ನಿ ಹೋಗೋಣ. ನಮಸ್ಕಾರ ಸರ.
ನಮಸ್ಕಾರ.
ಓಕೆ, ತಮ್ಮ ಪರಿಚಯ ಮಾಡಿಕೊಡ್ರಿ ಮೊದಲು ನಮಗೆ.
ನಂಗೆ ಫಸ್ಟ್ ನಿಮ್ಮ ಪರಿಚಯ ಗೊತ್ತಾಗಲಿಲ್ಲ, ನೀವು ಸಡನ್ನಾಗಿ ಬಂದುಬಿಟ್ರಿ ಯೂಟ್ಯೂಬ್ ಮಾಡ್ತೀವಿ ಅಂತಂದ್ರಿ, ನಿಮ್ಮ ಪರಿಚಯ ಹೇಳ್ಬೇಕು ನನಗೆ.
ನಿಜ ನಿಜ. ಓಕೆ ಸರ್. ಈಗ ಸರ್, ನನ್ನ ಹೆಸರು ಮುತ್ತಣ್ಣ ಬಿಸ್ಕಲ್ ಅಂತ ಹೇಳಿ.
ನಾನು Life Book Kannada YouTube ಚಾನಲನ್ನು ನಡೆಸ್ತಾ ಇದ್ದೀನಿ. ಅದನ್ನು ಕನ್ನಡದಲ್ಲಿ ಕನ್ನಡಿಗರಿಗೋಸ್ಕರ ಬದುಕಿನ ಪುಸ್ತಕ ಕನ್ನಡ ಅಂಥೇಳಿ ಕರಿತಾ ಇದ್ದೀನಿ. ಹಾಗಾಗಿ ನಾನು ತಮ್ಮ ಬಗ್ಗೆ ತಿಳ್ಕೊಂಡೆ, ನಮ್ಮ ಸ್ನೇಹಿತರು ಹೇಳಿದರು, ಇಲ್ಲ ಸರ್ ಇವ್ರದ್ದು ಒಂದು ಒಳ್ಳೆ ಕೃಷಿ ವ್ಯವಸ್ಥೆಯಲ್ಲಿ ಬದುಕ್ತಾ ಇದ್ದಾರೆ, ಒಳ್ಳೆ ಚೆನ್ನಾಗಿ ನೈಸರ್ಗಿಕ ಕೃಷಿಯನ್ನು ಮಾಡ್ತಾ ಇದ್ದಾರೆ, ಅವ್ರ ಬಗ್ಗೆ ಒಂದು ಒಳ್ಳೆ ಎಪಿಸೋಡ್ ಆಗುತ್ತೆ ಮಾಡಿ ಸರ್ ಅಂತಂದ್ರೆ ಜನರಿಗೆ ಪ್ರೇರಣೆ ಕೂಡ ಆಗುತ್ತೆ ಅಂತಂದ್ರೆ ಅದಕ್ಕೆ ತಮ್ಮನ್ನ ಕಾಣೋಣ ಅಂತ ಬಂದೆ.
ಇದು ನಾ ಬದುಕಿನ ಬುತ್ತಿ ಅಂತ ಒಬ್ರು ಮಾಡ್ತಾರೆ, ನೀವು ಬದುಕಿನ ಪುಸ್ತಕ ಅಂತ ಮಾಡಿದ್ದೀರ.
ಹ್ಞೂ ಸರ್, ಹೌದು ಹೌದು ಸರ್, ಅವರು ನಮ್ಮ ಸ್ನೇಹಿತರು.
ಅವರು ನಿಮ್ಮ ಫ್ರೆಂಡಾ? ಹಾಂ, ಸ್ನೇಹಿತರು, ಆತ್ಮೀಯತೆ ಇದೆ.
ಹಾಗೆ ನಮಗೆ ಒಂದು ಒಳ್ಳೆ ಬಾಂಧವ್ಯ ಇದೆ ಸರ್, ಆತ್ಮೀಯತೆ ಇದೆ ಸರ್. ಸರ್ ತಮ್ಮ ಪರಿಚಯ ಮಾಡಿಕೊಡ್ರಿ ನನಗೆ.
ನಾನು ನರಸಿಂಹರಾವ್ ದೇಸಾಯಿ ಅಂತ ಹೇಳಿ ನನ್ನ ಹೆಸರು.
ಹ್ಞೂ
ಇದು ನಮ್ಮದು ಮೂಲತಃ ಕಲಬಾವಿ ನಮ್ಮ ಗ್ರಾಮ.
ಹ್ಞೂ
ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಬೆಂಗಳೂರು.
ಹ್ಞೂ ಹ್ಞೂ
ನಾನು BCom LLBವರೆಗೂ ಬೆಂಗಳೂರಲ್ಲಿ ಮಾಡಿದ್ದೀನಿ.
ಹ್ಞೂ
ನಂದು ಒಂದು ಸಬ್ಜೆಕ್ಟ್ ಹೋಯ್ತು LLB.
ಹ್ಞೂ
ನಾನು ಬಿಟ್ಬಿಟ್ಟು ನಾನು ಸ್ವಂತ ಕೃಷಿ ಮಾಡಿಕೊಂಡೇ ಬಂದೆ.
ಹ್ಞೂ ಹ್ಞೂ ಹ್ಞೂ
ನಾವು ಅಷ್ಟು ಈಗ ಸಾವಯವ ಕೃಷಿ ಮಾಡ್ತಾಯಿದ್ದೀನಿ.
ಸಾವಯವ ಕೃಷಿ ಮಾಡ್ತಿದ್ದೆ.
ಸಾವಯವ ಕೃಷಿ, ಮಾವು ಹಾಕಿದ್ದೀನಿ, ತೆಂಗಿದೆ, ಹಲಸು ಇದೆ, ನೇರಳೆ ಇದೆ, ಪಪ್ಪಾಯಿ ಇದೆ, ಬಾಳೆ ಇದೆ, ನಿಂಬೆ ಇದೆ, ಶ್ರೀಗಂಧ ಇದೆ, ಆಮೇಲೆ ನೋನಿ ಹಣ್ಣಿನ ಗಿಡ ಇದೆ ನಮ್ಮಲ್ಲಿ, ನೋನಿ ಹಣ್ಣಿನ ಗಿಡ ಇದೆ, ಹೂವು ಪಾರಿಜಾತ ಹೂವಿನ ಗಿಡ ಇದೆ.
ಹ್ಞೂ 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 ನೋನಿ ಹಣ್ಣಿನ ಗಿಡ ಇದೆ. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಒಂದು ಗಿಡನೂ ಈಗ ಮೊದಲು ಏನು ಕಡಿದ್ವಿ ಕಡಿದ್ವಿ, ಈಗ ಒಂದು ಗಿಡನೂ ಕಡಿಯಂಗಿಲ್ಲ, ತಾವಾಗೇ ಬೆಳಿಬೇಕು.
ಹ್ಞೂ ಕಡ್ದಿಲ್ಲ. ಹ್ಞೂ
ಇದು ಫುಲ್ಲು ಸ್ವಾಭಾವಿಕವಾಗಿ ಒಂದು ಕಾಡು ಮಾಡಬೇಕು ಅನ್ನೋ ಉದ್ದೇಶ ನಮ್ಮದು.
ನಿಮ್ಮದು. ಹ್ಞೂ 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 ನೈಸರ್ಗಿಕವಾಗಿ ಬೆಳಿಬೇಕು, ತಾನೇ ಈಗ ಹೆಂಗೆ ಕಾಡಿನಲ್ಲಿ ಬೆಳೆದಿರ್ತಾವೋ ಅದೇ ಥರ ಬೆಳಿಬೇಕನ್ನೋದು ನಿಮ್ಮದು ಒಂದು ಅಭಿಲಾಷೆ.
ನೈಸರ್ಗಿಕ ಹಂಗೆ ಬೆಳಿಬೇಕು.
ಓಕೆ ಸರ್, ಯಾಕೆ ಸರ್ ಈಗ ನಿಮ್ಗೆ ಎಲ್ಲೆಲ್ಲಿ ಬಿಟ್ಬಿಟ್ಟು ಇದಕ್ಕೆ ಕೃಷಿ ಇದಕ್ಕೆ ಅದು ಹೋಗಿರೋ ಕಾರಣ ಒಂದಾಗಿರ್ಬೋದು.
ಹೋಗಿರೋ ಕಾರಣ ಒಂದು, ಅದು ನಾನು ಸಬ್ಜೆಕ್ಟ್ ತಗೋಬೋದಾಗಿತ್ತು.
ಹ್ಞೂ
ನಾವು ಇಲ್ಲಿ ಬಂದ ತಕ್ಷಣ ಕೃಷಿ ಒಳಗೆ ನಮ್ಗೆ ಚಲೋ ನಮ್ಮ ಆಸ್ತಿನ ನಾವು ಮಾಡಬೇಕು, ನೋಡ್ಕೋಬೇಕು, ರೈತರಾಗಿರಬೇಕು.
ಹ್ಞೂ
ನಾವು ಅಲ್ಲಿಂದ ಬೆಂಗಳೂರಿಂದ ಇಲ್ಲಿ ಬಂದು ಒಂದು ಸಾಧನೆ ಮಾಡಿದರೆ ನಮ್ಮ ನೋಡಿ ಒಂದು 4 ಜನನೂ ಇಲ್ಲಿ ಇರಬೇಕು ಅಂತ ಸಾಧನೆ ಮಾಡಿ ಬರ್ತಾರೆ,
ಹ್ಞೂ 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 ಅವರು ಹಳ್ಳಿ ಕಡೆಗೆ ಮರಳ್ತಾರೆ ಅನ್ನೋದು.
ಹಳ್ಳಿ ಕಡೆ ಮರಳುತ್ತಾರೆ.
ಹ್ಞೂ ಹ್ಞೂ ಹ್ಞೂ
ಸಿಟಿ ಒಳಗೆ ಭಾಳ ವಾಯು ಮಾಲಿನ್ಯ ಇದೆ,
ಹ್ಞೂ
ಅದರಿಂದ ತುಂಬ ಇದು ಆರೋಗ್ಯಕ್ಕೆ ಸರಿಯಿಲ್ಲ ಅಲ್ಲಿ.
ಉಪಯೋಗ ಅಲ್ಲಿ ಏನಿಲ್ಲ, ವಾತಾವರಣ ಸರಿ ಇಲ್ಲ. ಹ್ಞೂ
ಈ ಪ್ರತಿಯೊಬ್ಬರದು ತಮ್ಮದೊಂದು ಆಸ್ತಿ ಇದ್ದೇ ಇರುತ್ತೆ, ಕನಿಷ್ಠ ಒಂದು 2 ಎಕರೆ 3 ಎಕರೆ ಇರ್ತದೆ.
ಹ್ಞೂ
ಅವ್ರು ಇಲ್ಲಿ ಬಂದು ಭೂಮಿನ ಡೆವಲಪ್ ಮಾಡಿ ನಾನಾ ಥರ ಟೆಕ್ನಾಲಜಿ ಇದೆ ಈಗ, ಮಾಡಿದರೆ ಒಳ್ಳೆಯ ಸಂಪಾದನೆ, ಕೃಷಿ ಒಳಗೆ ಮಾಡಿದ್ರೆ ಸಂಪಾದನೆ ಇನ್ಯಾವುದ್ರಲ್ಲೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಹ್ಞೂ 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 ಈಗ ಮೊದಲೇ ನೀವು ಬೆಂಗಳೂರೊಳಗೆ ಜೀವನ ಕಳೆದವರು, ಅಂದರೆ ಪ್ಯಾಟಿ ಜೀವನ ಕಳೆದವರು, ಒಂದೇ ಸರಿ ಹಳ್ಳಿಗೆ ಬಂದು ನೀವು ಜೀವನ ಮಾಡಿದಾಗ ಅದು ಏನು ಫರಕ್ ಅನ್ನಿಸ್ತು, ಏನು ವ್ಯತ್ಯಾಸ ಅನ್ನಿಸ್ತೀರಿ ನಿಮಗೆ ಅವಾಗ?
ಹ್ಞೂ ಹ್ಞೂ ಇಲ್ಲ, ನನಗೆ ಇಲ್ಲಿ ಬಂದಿದ್ದಕ್ಕೆ ನಂಗೆ ಭಾಳ ಖುಷಿ ಅನ್ನಿಸ್ತು. ನನಗೆ ನನ್ನ ಅರ್ಧ ಜೀವನ ಬೆಂಗಳೂರಿನಾಗ ಕಳೆದೀನಿ, ಅರ್ಧ ಜೀವನ ಇಲ್ಲಿ ಕಳೆದೀನಿ.
ಹ್ಞೂ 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 ಹ್ಞೂ
ಈಗ ಬೆಂಗಳೂರಿಗೆ ನನ್ನ ಮಕ್ಕಳು ಅಲ್ಲೇ ಇದ್ದಾರೆ, ಮನೆ ಅದ ನಂದಲ್ಲಿ, ರಾಜಾಜಿನಗರದ ಮನೆ ಅದ, ನಮ್ಮ ತಂದೆ ಕಟ್ಸಿದ ಮನೆ ಅದ.
ಹ್ಞೂ ಬೆಂಗಳೂರಲ್ಲಿದೆ. ಹ್ಞೂ ಹ್ಞೂ
ಬೆಂಗಳೂರಿನಾಗ ಹೋದರೆ 2 ದಿವಸ ಇರ್ಲಿಕ್ಕೆ ಆಗಂಗಿಲ್ಲ ನನಗೆ.
ಹ್ಞೂ
ಯಾವಾಗ ನಮ್ಮೂರಿಗೆ ಬರ್ತೀನಿ ಅಂತಿಕೊಂಡು ಅನ್ನಿಸ್ತದೆ.
ಊರಿಗೆ ಬಂದೇನೋ ಅನಿಸ್ತಿರುತ್ತೆ. ಹಾಂ ಹಾಂ.
ನಂದು ಹೈನುಗಾರಿಕೆ ಇದೆ, ಹೈನುಗಾರಿಕೆನೂ ಮಾಡಿದ್ದೀನಿ.
ಹೈನುಗಾರಿಕೆ ಕೂಡ ಮಾಡಿದ್ದೀರಿ. ಮತ್ತೇನಿದೆ ಸರ್ ಇಲ್ಲಿ?
ಹೈನುಗಾರಿಕೆ ಇದೆ, ಜೇನು ಸಾಕಣೆ ಇದೆ.
ಹೈನುಗಾರಿಕೆ, ಜೇನು ಸಾಕಾಣಿಕೆ ಇಷ್ಟೆಲ್ಲ ಮಾಡಿದ್ದೀರಿ.
ಹಾಂ, ಇಷ್ಟೆಲ್ಲ ಮಾಡಿದ್ದೀನಿ.
ಹ್ಞೂ ಹ್ಞೂ.
ಹಸುಗಳು, ಎಮ್ಮೆ ಅದು ಮಾಡಿ ನಾನು ಎರೆಹುಳ ಗೊಬ್ಬರನೂ ಮಾಡೀನಿ, ಸರಿ ಮಾಡಿದ್ದೀನಿ.
ಇದು ಎರೆಹುಳು ಗೊಬ್ಬರ ಅಂತಾರಲ್ಲ, ಅದು ಕೂಡ ಮಾಡಿದ್ದೀರಿ? ಎರೆಹುಳು ಗೊಬ್ಬರ ಸಹಿತ ಮಾಡಿದ್ದೀರಿ. ಹ್ಞೂ. ನೀವು ಮೊದಲೆಲ್ಲ ಇದು ರೈತಾಪಿ, ನಿಮ್ಮ ರೈತಾಪಿ ಕುಟುಂಬನ ಅಥವಾ ಏನೇನಿಲ್ಲ?
ನಮ್ಮ ರೈತಾಪಿ ಕುಟುಂಬ ನಮ್ಮದು.
ಮೊದಲಿಂದ ಮೂಲ ರೈತಾಪಿ ಕುಟುಂಬನೇ.
ಹಾಂ, ಮೂಲ ರೈತಾಪಿ ಕುಟುಂಬ ನಮ್ಮದು.
ಹಾಗಾಗಿ ನಿಮ್ಗೆ ನಾನು ರೈತನಾಗ್ಬೇಕು ಅನ್ನೋದೇನು ಅದು ಇದು ಅನ್ನಿಸ್ಲಿಲ್ಲ, ಕಷ್ಟನೇ ಅನ್ನಿಸ್ಲಿಲ್ಲ, ರೈತ ಆಗಿಬಿಟ್ರಿ.
ಇಲ್ಲ, ಕಷ್ಟ ಅನಿಸ್ಲಿಲ್ಲ, ರೈತ ಆಗಿಬಿಟ್ಟೆ.
ಓಕೆ ಸರ್. ಈಗ ಇಲ್ಲಿ ಏನು ಸ್ಪೆಷಲ್ ಸರ್ ನಮ್ಗೆ ಇಲ್ಲಿ ಏನು ನೋಡೋಕೆ ಕಾಣ, ಈ ಬೇರೆ ಬೇರೆ ಏನೇನು ನೋಡ್ಲಿಕ್ಕೆ ಸಿಗುತ್ತೆ, ಬೇರೆ ಏನು ವ್ಯತ್ಯಾಸ ಮಾಡಿದಿರಿ? ಎಲ್ಲ ರೈತರಂತೆ ನಾವು ಮಾಡಿದರೆ ಅದು ಏನೋ ಅನ್ಸಲ್ಲ, ಬಟ್ ಅದನ್ನು ಹೊರತುಪಡಿಸಿ ಏನನ್ನು ಮಾಡಿದ್ದೀರಿ ನೀವು ಅಂತ?
ಹ್ಞೂ. ಹೊರತುಪಡಿಸಿ ನಾನು ಸಾವಯವದಲ್ಲಿ ಮಾವು ಮಾಡಿದ್ದೀನಿ.
ಹ್ಞೂ
ಗೋಡಂಬಿ ಇಲ್ಲಿ ಬೆಳೆಯಂಗಿಲ್ಲ ಅಂತಾರೆ, ನಾ ಇಲ್ಲಿ ಗೋಡಂಬಿ ಬೆಳೆದು ತೋರಿಸಿದ್ದೀನಿ ನಾನು.
ಹ್ಞೂ. ಇಲ್ಲಿ ಗೋಡಂಬಿನೇ ಬೆಳೆದ್ರಿ ಉತ್ತರ ಕರ್ನಾಟಕದಲ್ಲಿ?
ಗೋಡಂಬಿ ಬೆಳೆದಿದ್ದೀನಿ.
ಹಾಂ.
ಆಮೇಲೆ ನೀರ್ಲಹಣ್ಣು ಬೆಳೆದಿದ್ದೀನಿ.
ಹ್ಞೂ. ಎಲ್ಲ ನೈಸರ್ಗಿಕವಾಗಿ, ಏನು ನೀವು ಕೆಮಿಕಲನ್ನು ಸ್ಪ್ರೇ ಮಾಡಲ್ಲ ಇಲ್ಲಿ.
ನೀರ್ಲಹಣ್ಣು ನೈಸರ್ಗಿಕವಾಗಿ, ಕೆಮಿಕಲ್ ಸ್ಪ್ರೇ ಮಾಡಲ್ಲ,
ಒಟ್ಟು ನಿಮ್ಮ ಇದ್ರೊಳಗೆ ಈ ಯಾವ ಕೆಮಿಕಲ್ ಕೂಡ ಬರಲ್ಲ.
ಕೆಮಿಕಲ್ ಕೂಡ ಬರಲ್ಲ.
ಇದು ಮೇನು.
ಹ್ಞೂ.
ಈಗ ಯಾಕಂದ್ರೆ ಯಾಕೆ ಸರ್ ಆ ಥರ ಕಾನ್ಸೆಪ್ಟು ನಿಮ್ಮದು? ಯಾಕೆ ಆ ಥರ ಈಗೆಲ್ಲರೂ ಯಥೇಚ್ಛವಾಗಿ ಬೆಳಿಬೇಕು, ಹೂ ಕುಂದಿರ್ಬೇಕು, ಕಾಪು ಕುಂದಿರ್ಬೇಕು ಅಂತ ಹೇಳಿ ಏನೋ ನಾನಾ ಥರ ಸ್ಪ್ರೇಗಳನ್ನು ಮಾಡ್ತಾರೆ, ಅದನ್ನು ಉಳಿಸ್ಕೋತಾರೆ ಅಥವಾ ಏನೋ ಒಂದು ಮಾರ್ಕೆಟಿಂಗ್ ಮಾಡಿ ಬಿಸ್ನೆಸ್ ಮಾಡ್ತಾರೆ, ಮಾರಾಟ ಮಾಡಿ. ಈಗ ನೀವು ಅದನ್ನು ಹೊರತುಪಡಿಸಿದಿರಿ, ಇಲ್ಲ ನಾನು ನೈಸರ್ಗಿಕವಾಗಿ ಬೆಳಿಬೇಕು, ಅದು ತಾಜಾವಾಗಿರಬೇಕು, ಹಿಂಗೆ ಇರಬೇಕು ಅಂತಂದು. ಯಾಕೆ ಇದು ಮನಸ್ಸಿಗೆ, ನಿಮ್ಮ ಮನಸ್ಸಿಗೆ ಇದು ಇದೇ ಥರ ಇರ್ಬೇಕಂತ ಬಂತಂತ?
ಸಾವಯವ ಮಾಡೋದ್ರಿಂದ ರೈತರಿಗೆ ಬಹಳ ಲಾಭ ಇದೆ.
ಹ್ಞೂ
ಈಗ ಸಪೋಸ್ ಯಾರೋ ಪಕ್ಕದ ಹೊಲದವರು ಹೆಚ್ಚು ಗೊಬ್ಬರ ಹಾಕಿ ಹೆಚ್ಚು ಒಂದು 10,000 ಖರ್ಚು ಮಾಡಿ 5,000 ರೂಪಾಯಿ ಲಾಭ ಬಂತು ಅಂದರೆ ಅದು ದೊಡ್ಡದಲ್ಲ ಅಂತ ನಂದು ಒಂದು ಉದಾಹರಣೆಗೆ ಹೇಳ್ತೀನಿ ನಾನು.
ಹ್ಞೂ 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 ಹ್ಞೂ
ಒಂದು 10,000 ಬೀಜ, ಗೊಬ್ಬರ, ಎಣ್ಣೆ, ಫರ್ಟಿಲೈಸರ್ಸು ಇದನ್ನ ಖರ್ಚು ಮಾಡಿ 10,000 ಖರ್ಚು ಮಾಡಿ 20,000 ರೂಪಾಯಿ ಬೆಳೆದ್ರೆ ಅದು ಲಾಭ ಅಲ್ಲ.
ಹ್ಞೂ ಹೊಂಟತಲ್ಲ. ಹ್ಞೂ
ನಾನು ಏನೂ ಖರ್ಚು ಮಾಡಲಾರ್ದೆ ನನಗೆ ಒಂದು 5-6 ಸಾವಿರ ಬಂತಂದರೆ ಅದು ಲಾಭ. ಅದು
ಹ್ಞೂ.
ಇದು ಆಕಾಶದಿಂದ ಬಿದ್ದ ಕಲ್ಲುಗಳಿವು, ಬೇರೆ ಗ್ರಹದಿಂದ ಬಿದ್ದ ಕಲ್ಲುಗಳಿವು ಇವು.
ಇವು ಇವು ಹಾಂ, ನಿಮಗೆ ಹೆಂಗೆ ಗೊತ್ತಾಗುತ್ತೆ ರೀ ಇದೆಲ್ಲ?
ಇದು ನಾವು ಯೂಟ್ಯೂಬ್ನಾಗ ಮೊಬೈಲ್ನಾಗ ನೋಡಿದರೆ ಇದು ಅನ್ಯ ಗ್ರಹದ ಬಿದ್ದ ಕಲ್ಲುಗಳಂತ ಅದು ತೋರಿಸ್ತದೆ.
ಹ್ಞೂ ಹ್ಞೂ ಹೇಳ್ತಾರೆ. ಹಾಂ, ಯಾವಾಗ ಬಿದ್ದವೋ ಗೊತ್ತಿಲ್ಲ, ಬಿದ್ದಿದ್ದು
ಬಿದ್ದು ನಾವು ಆರ್ಸ್ಕೊಂಡ್ ಬಂದೀವಿ ಇದನ್ನು, ನಮ್ಮ ತೋಟದಾಗ ಆರ್ಸ್ಕೊಂಬಂದು ಕಲ್ಲುಗಳು
ನಿಮ್ಮ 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 ತೋಟದಲ್ಲಿ ಆರಿಸ್ಕೊಂಬಂದಿರೋ ಕಲ್ಲುಗಳಿವು. ಹಾಂ, ಕಬ್ಬಿಣ ಇದ್ದಂಗೆ ಐತೆ.
ಕಬ್ಬಿಣದಂಗೆ ಅದು.
ಹಾಂ, ಎಷ್ಟು ವೇಟ್ ಒಡೆಯೋದಿಲ್ಲ ಏನು?
ಹಾಂ,
ಹಾಂ, ಆಕಾಶ ಕಾಯದಿಂದ ಬಿದ್ದಿರುವಂಥ ಕಲ್ಲುಗಳಿವು.
ಆಕಾಶಕಾಯಿಂದ ಬಿದ್ದ ಕಲ್ಲುಗಳು.
ಅಲ್ಲ, ಇವು ಏನಾರ ಮನುಷ್ಯರ ಮ್ಯಾಗ ಬಿದ್ದರೆ ಕಲಾಸ.
ಹಾಂ, ಹಂಗೇನಾರ ನೈಸರ್ಗಿಕ.
ಹೆಂಗೆ ನೋಡ್ರಿ ನಿಸರ್ಗ ನೋಡ್ರಿ ಹಿಂಗೆ.
ಈಗ ಒಂದು ಕಲ್ಲಾಗಲಿ ಒಂದು ತೆಂಗಿನ ಗಿಡ ಆಗಲಿ, ತೆಂಗಿನಕಾಯಿ ಉದುರ್ತಿರ್ತಾವೆ ಆವಾಗವಾಗ.
ಹ್ಞೂ ಹಾಂ
ಮನುಷ್ಯರು ಇಂದ ಯಾವಾಗೂ ಉದುರಂಗಿಲ್ಲ, ಮನುಷ್ಯರು ಇದ್ದರೆ ಅದು.
ಹ್ಞೂ
ಮನುಷ್ಯರು ಇಲ್ದೇ ಇರೋ ಟೈಮ್ನಾಗ ಕಾಯಿ ಬೀಳ್ತಾವು
ತೆಂಗಿನಕಾಯಿ ಇದು ಹೆಂಗೆ ಸರ್ ಇದು?
ತೆಂಗಿನಕಾಯಿ. ನೀವು ತೆಂಗಿನಕಾಯಿ ಬಿದ್ದು ಮನುಷ್ಯನಿಗೆ ತೊಂದರೆ ಆಗ್ಯದ, ತಲೆ ಹೊಡೆದದ ಅಂತ ಕೇಳಿರ ನೀವೆಲ್ಲರೇ?
ಎಲ್ಲಿ ಬಂದಿಲ್ಲ ಇದು. ಹೌದು ಹೌದಲ್ಲ, ಇದು ಆಶ್ಚರ್ಯ ಇದು. ಇದು ಹೌದು, ಇದನ್ನು ಗಮನಿಸ್ಬೇಕು ನಾವು.
ಪ್ರತಿಯೊಂದು ಇದನ್ನ ಗಮನಿಸ್ಬೇಕು.
ಹಾಂ, ಈ ಥರ ತೆಂಗಿನಕಾಯಿ ಬಿದ್ದು ಮನುಷ್ಯ ಸತ್ತ ಅಂತ ಎಲ್ಲಿಯೂ ಕೂಡ ಬಂದಿಲ್ಲ.
ಎಲ್ಲೂ ಕೇಳಿಲ್ಲ. ನಮ್ಮದು ಇಲ್ಲೇ ಒಂದು ತೆಂಗಿನ ಗಿಡ ಅದ.
ಹ್ಞೂ
ಆ ತೆಂಗಿನ ಗಿಡ ನಾವು ಅಲ್ಲಿರ್ತೀನಿ ನಾನು, ಆವಾಗ ಬಿದ್ದಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿಂದ ಹೊರಗಡೆ ಬಂದ ಮೇಲೆ ಒಂದು ಬಿದ್ದಿರ್ತದೆ ಕಾಯಿ.
ಹ್ಞೂ ಏನು ವಿಚಿತ್ರ ಇದು.
ಇದು ವಿಚಿತ್ರ ಆದರೂ ಸತ್ಯ ಇದು. ಇದು ಕಲ್ಪವೃಕ್ಷ ಕಾಮಧೇನು ಅಂತೀವಿ ನಾವು ತೆಂಗಿನ ಗಿಡಕ್ಕೆ.
ಹ್ಞೂ ಹಾಂ, ಕಲ್ಪವೃಕ್ಷ
ಇದೇ ಒಂದು ಉದಾಹರಣೆ. ಯಾವ ಮನುಷ್ಯನಿಗೂ ಹಾನಿ ಮಾಡಲ್ಲ, ಮನುಷ್ಯ ಇದ್ದಾಗ ಬೀಳೋದಿಲ್ಲ ಅದು.
ಅಲ್ಲಿ ಯಾರೋ ಮನುಷ್ಯ ಅಥವಾ ಪ್ರಾಣಿ ಇನ್ನೇನು ಹಾಂ ಬೀಳಲ್ಲ ಅದು.
ಹಾಂ, ಇದ್ದಾಗ ಬೀಳಂಗಿಲ್ಲ, ಅದು ಬೀಳಲ್ಲ.
ವಾ ವಾ ವಾ.
ಇದು ನನ್ನ ಅನುಭವ. ಇದು ನನ್ನ ಅನುಭವ.
ಹ್ಞೂ
ಮತ್ತು ಅಲ್ಲಿ ಬೇಕಾದಷ್ಟು ನನ್ನ ಫ್ರೆಂಡ್ಸ್ ಅರಸೀಕೆರೆ, ತಿಪಟೂರು ಅಲ್ಲೆಲ್ಲ ನನ್ನ ಸ್ನೇಹಿತರು ಇದ್ದಾರೆ.
ಹ್ಞೂ
ಅವರು ತುಂಬ ಅದೇ ತೋಟ, ಅಲ್ಲೆಲ್ಲ ತೆಂಗಿನ ತೋಟನೇ ಓಡಾಡ್ತಿರ್ತಾರೆ, ಮಾಡ್ತಿರ್ತಾರೆ.
ಹ್ಞೂ ಹ್ಞೂ
ತೆಂಗಿನ ತೋಟದ ತೆಂಗಿನಕಾಯಿ ಬಿದ್ದು ನನಗೆ ಹಾನಿ ಆಯಿತು ಅಂತ ಒಂದು ಕುಟುಂಬನೂ ನಾ ಕೇಳಿಲ್ಲ, ಇದುವರೆಗೂ ಕೇಳಿಲ್ಲ.
ಹೇಳಲಿಲ್ಲ ಅಲ್ರಿ. ಹೌದು, ಆ ಕಡೆಗೆಲ್ಲ ತಿಪಟೂರು ಅವೆಲ್ಲ ತೆಂಗಿನಕಾಯಿ ಮರಗಳನ್ನೇ ಬೆಳೆದ್ಬಿಟ್ಟು ಅವರು ಅದರಿಂದನೇ ಅವ್ರ ಬದುಕನ್ನು ಕಟ್ಕೊಂಡಿರ್ತಾರೆ ಅವರು.
ಬದುಕನ್ನು ಕಂಡುಕೊಂಡಿರ್ತಾರೆ.
ತೆಂಗಿನಕಾಯಿನೇ ಮೂಲ ಆಧಾರ ಅವ್ರಿಗೆ.
ಹೌದು ಹೌದು,
ಅಷ್ಟು ತೆಂಗಿನಕಾಯಿ ಬೆಳೆಯೋರು ಒಂದು ದಿವಸನೂ ಅದು ತೆಂಗಿನಕಾಯಿಯಿಂದ ಏನೋ ಹಾನಿ ಆಯಿತು ಅಂತ ಶಬ್ದ ಬಂದಿಲ್ಲ
ಬಂದಿಲ್ಲ.
ನೋಡಿ. ಎಷ್ಟು ಅದು ಏನ ಅಂತ ಕಾರಣ ಏನ್ರಿ ಅದು, ಹೆಂಗೆ ಅದು?
ಅದು ಕಾರಣ ದೇವ್ರಂತ ಇದ್ದಾರಲ್ಲ ಅಂತಲ್ಲ, ದೇವ್ರು ಕಾಪಾಡ್ತಾನೆ, ದೇವ್ರು ಕಾಪಾಡ್ತಾನೆ.
ದೇವ್ರು ಕಾಪಾಡ್ತಾರೆ. ಅದು ಮನುಷ್ಯ ಇದ್ದಾನೆ ಬೀಳ್ಬಾರ್ದು ಅನ್ನೋದು ಅದು ಒಂದು ಲೆಕ್ಕನ, ಅಥವಾ
ಹಾಂ, ಅದೊಂದು ಲೆಕ್ಕ.
ಅಥವಾ ಅದು ಕಳತಾಗ ಅಥವಾ ಅದು ಕೊಳತಾಗ ಅದು ಬೀಳ್ಬೋದಾಗಿತ್ತಲ್ಲ ಹಂಗೆ ಯಾವಾಗೋರ ಸ್ವಲ್ಪ.
ಹ್ಞೂ, ಬೀಳಂಗಿಲ್ಲ ಅದು, ಮನುಷ್ಯರು ಇದ್ದಾಗ ಬೀಳಂಗಿಲ್ಲ ಕಾಯಿಗಳು.
ಬೀಳಲ್ಲ. ನಿಸರ್ಗದ ಏನು ಅನ್ಬೋದು ಇದನ್ನು?
ಹಾಂ,
ಹಾಂ
ನೈಸರ್ಗಿಕವಾಗಿ ಯಾರು ಇಲ್ಲದ ಟೈಮಲ್ಲಿ ಬೀಳ್ತದೆ ಅದು.
ಹ್ಞೂ
ಮನುಷ್ಯನ ಸ್ನೇಹ ಗಿಡ ಅದು
ಹ್ಞೂ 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 ನಿಸರ್ಗ ರಹಸ್ಯ ಅಂತ ಹೇಳ್ಬೋದು ಇದನ್ನ, ನೈಸರ್ಗಿಕ ರಹಸ್ಯ.
ನಿಸರ್ಗ. ಹಾಂ ಹಾಂ,
ಎಷ್ಟು ಇದು ನೋಡ್ರಿ. ಹಾಂ, ಕುದುರೆ ಬರುವಾಗ ದಾರಿಯಲ್ಲಿ ನೋಡಿದೆ, ಕುದುರೆ ಕೂಡ ಸಾಕಿರಿ ಇದನ್ನ.
ಕುದುರೆ ಸಾಕಿ ಇದನ್ನು ಇಲ್ಲಿ ನಮ್ಮೂರ ಹತ್ರ ಕುರಿಯವರು ಹೊಡ್ಕೊಂಡು ಹೋಗ್ತಾಯಿದ್ರು.
ಎಲ್ಲಿಂದ ತಂದಿದ್ರಿ ಅವನ್ನ? ಹ್ಞೂ ಹ್ಞೂ
ಇದು ನಂಗೆ ಚೆನ್ನಾಗಿ ಕಾಣಿಸ್ತು ಕುದುರೆ.
ಹ್ಞೂ
ಆಮೇಲೆ ಎಷ್ಟೋ ಜನ ವಾಸ್ತು ವಾಸ್ತು ಅಂತ ಹೇಳಿ ಕುದುರೆ ಫೋಟೋ ಹಾಕೋತಾರೆ.
ಹ್ಞೂ
ಮುಂದಿಂದ ಎರಡು ಕಾಲು ಎತ್ತಿರೋ ಥರ ಫೋಟೋಗಳನ್ನ 2 ಕುದುರೆ 3 ಕುದುರೆ ಫೋಟೋ ಹಾಕ್ಕೊಂಡು ಮನ್ಯಾಗ ಹಾಕ್ತಾರೆ.
ಹ್ಞೂ ಫೋಟೋ ಹಾಕೋತಾರೆ. ಹ್ಞೂ
ನಾವು ತೋಟದಾಗ ನಿಜವಾದ ಕುದುರೆನೇ ಸಾಕೋಣ ವಾಸ್ತು. ಅದು ಬಂದಮೇಲೆ ನಮ್ಗೆ ಭಾಳ ಚಲೋ ಆಗ್ಯದ, ಎಲ್ಲ ರೀತಿಯಿಂದನೂ ಅನುಕೂಲ ಆಗ್ಯದ ನಮ್ಗೆ.
ಹ್ಞೂ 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 ಹ್ಞೂ
ವಾಸ್ತು ಅಂತಾರಲ್ಲ, ಅದೊಂದು ವಾಸ್ತು, ನನ್ನ ನಂಬಿಕೆ ಅದು.
ನಂಬಿಕೆ, ಮನುಷ್ಯನ ನಂಬಿಕೆನೇ ಜೀವನ.
ನನ್ನ ನಂಬಿಕೆ, ನಂಬಿಕೆನೇ ಜೀವನ.
ಹ್ಞೂ. ಅದ್ರ ಮೇಲೆ ಹತ್ಕೊಂಡು ಅಡ್ಡಾಡ್ತೀರಾ?
ಅಡ್ಡಾಡೀನಿ ನಾನು, ಅಡ್ಡಾಡೀನಿ.
ಅಡ್ಡಾಡಿರಿ ನೀವು. ಈಗಲೂ ಬಳಸ್ತೀರ ಅದನ್ನು?
ಈಗ ಬಳಸಂಗಿಲ್ಲ, ಈಗ ಸ್ವಲ್ಪ ವಯಸ್ಸಿನ ಪ್ರಭಾವದಿಂದ ಈಗ ಬಳಸೋದು ಬಿಟ್ಟೆ ನಾನು.
ಈಗ ಬಳಸಂಗಿಲ್ಲ. ಹಾಂ ಹಾಂ ಹಾಂ, ಬಿಟ್ಟಿರಿ. ಹ್ಞೂ ಹ್ಞೂ
ಮತ್ತು ನಮ್ಮ ಈ ವಯಸ್ಸಾದ್ಮೇಲೆ ನಾವು ಬಿದ್ದ ಮೇಲೆ ಇನ್ನೊಬ್ರಿಗೆ ಹೊರೆ ಆಗಬಾರ್ದು ನಾವು.
ಹ್ಞೂ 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 ಹಾಂ ಹಾಂ.
ಆರೋಗ್ಯ ದೃಷ್ಟಿಯಿಂದ.
ಎಷ್ಟು ಸರ್ ನಿಮ್ಗೆ ಏಜು? ಹಾಂ, 75 ವರ್ಷ.
ನನಗೆ 75 ವರ್ಷ ಈಗ.
ಈಗಲೂ ಕೃಷಿ ಮಾಡ್ತಾ ಇದ್ದೀರಿ.
ಹ್ಞೂ
ಹಾಂ, ಸೂಪರ್ ಸರ್ ನೀವು. ಈ ವಯಸ್ಸಲ್ಲೂ ಯಾರು ಇದನ್ನು ಮಾಡ್ತಾರೆ ಹೇಳಿ ಸರ್? 60 ವರ್ಷ ಆದರೆ ರಿಟೈರ್ಡ್ ಆಗಿ ಆರಾಮಾಗಿ ಇನ್ಯಾವುದೋ ಗಾರ್ಡನು ಮನೆ ಅಂತೇಳಿ ಅಡ್ಡಾಡ್ಕೊಂಡು ಎಂಜಾಯ್ ಮಾಡ್ತಿರ್ತಾರೆ, ತಮ್ಮ ಬದುಕು ಹಂಗೆ ಕಳೀತಾರೆ. ಬಟ್ ನೀವು 75 ವರ್ಷ ಆದರೂ ಸಹಿತ ನೀವು ಕೃಷಿ ಕ್ಷೇತ್ರದಲ್ಲಿ ನಿಮ್ಮ ಬದುಕನ್ನು ಮುಂದುವರ್ಸ್ಕೊಂಡು ಹೊಂಟಿರಲ್ಲ, ಅದೇ.
60 ವರ್ಷ ಆಯಿತು ಅಂದರೆ ರಿಟೈರ್ಮೆಂಟ್ ಅಲ್ಲ ಅದು.
ಹ್ಞೂ.
60 ವರ್ಷ ಆದಮೇಲೆ ಮರಳಿ ಅರಳು ಅಂತ ಅದು.
ಮರಳಿ ಅರಳು.
ಮರಳಿ ಅರಳು.
ಹ್ಞೂ
ಒಬ್ಬ ವ್ಯಕ್ತಿ ಆತ ಶೈನ್ ಆಗೋ ಟೈಮೇ 60 ವರ್ಷ, ಬೆಳಕಿಗೆ ಬರೋದೇ 60 ವರ್ಷದ ನಂತರ.
ಹ್ಞೂ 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 ಹ್ಞೂ. 60 ವರ್ಷಕ್ಕೆ. ಹ್ಞೂ. <laughs> ನೀವು ಯಾವಾಗಲೂ ಇದರೊಳಗೆ ಇದ್ದೀರಲ್ಲ, ಶೈನೇ ಇದ್ದೀರಿ.
ಅಲ್ಲಲ್ಲ, ನೀವು ರಿಟೈರ್ಮೆಂಟ್ ಅಂದಿದ್ದಕ್ಕೆ ನಾನು ಹೇಳಿದೆ ನಾನು.
ಯಪ್ಪ, ಅದು ಅಲ್ಲ, ಯಾವುದೋ ಒಂದು ವೃತ್ತಿಯಿಂದ ನಿವೃತ್ತಿ ಅಂತಾರೆ ಅವ್ರು.
ಹಾಂ,
60 ವರ್ಷಕ್ಕೆ ನಿವೃತ್ತಿ.
ನಿವೃತ್ತಿ ಆದಮೇಲೆ ಅವ್ರು ಹೊಸ ಜೀವನ ಶುರು ಆಗ್ತದೆ.
ಹ್ಞೂ
ಎಷ್ಟೋ ಜನ ಈ ಡಾಕ್ಟರ್ಸ್ಗಳು, ಲಾಯರ್ಗಳು ಅವರೆಲ್ಲ ಕಲಿತಿರ್ತಾರೆ.
ಹ್ಞೂ ಹ್ಞೂ
45-50 ವರ್ಷ ಆದಮೇಲೆ ಅವರು ಶೈನಿಂಗ್ ಜಾಸ್ತಿ ಮಿಂಚಿದ, ಆವಾಗಲೇ ಅವ್ರದ್ದು ಸ್ಟಾರ್ ತೆಗೆಯೋದು.
ಹ್ಞೂ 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 ಹ್ಞೂ
ವಕೀಲ್, ಈಗ ಯಾರೇ ವಕೀಲ್ ನೋಡ್ರಿ, ಈಗ ಹೊರಗೆ ಓದಿ ಬಂದ ತಕ್ಷಣ ವಕೀಲರು ಯಾರೋ ಜನ ನಂಬಂಗಿಲ್ಲ.
ಹ್ಞೂ
ಅವ್ರು ಜೂನಿಯರ್ ಅವ್ರು ಒಂದು 50 ವರ್ಷ ಆದಮೇಲೆ, ಏ ಈ ವಕೀಲರು ಭಾಳ ಚಲೋ ಇದ್ದಾರೆ, ಡಾಕ್ಟ್ರು ಭಾಳ ಚಲೋ ಇದ್ದಾರೆ, ಆ ರಿಸಲ್ಟ್ ಆವಾಗ ಬರ್ತದೆ.
ಹೇಳ್ತಾರೆ. ರಿಸಲ್ಟ್ ಅವಾಗ ಬರುತ್ತೆ ಅವ್ರದ್ದು. ಹ್ಞೂ.
ನಾವು ದುಡ್ದಿದ್ದು ರಿಸಲ್ಟ್ ಆವಾಗ ಬರ್ತದೆ, ಫಲ ಆವಾಗ ಸಿಗ್ತದೆ.
ಫಲ ಅವಾಗ ಸಿಗುತ್ತೆ ಅದು. ಸರಿ ಸರಿ.
ತೆಂಗಿನ ಗಿಡ ಅದ ಇದೆ, ತೆಂಗಿನ ಗಿಡ ನೋಡ್ರಿ, ಅದು ಮನುಷ್ಯ ಇಲ್ಲದೆ ಇಲ್ಲದ ಟೈಮ್ನಾಗ ಕೆಳಗೆ ಬೀಳ್ತದೆ ಅದು.
ಹ್ಞೂ ಹ್ಞೂ
ಮನುಷ್ಯ ಇದ್ದ ಕೆಳಗಡೆ ಬೀಳೋದಿಲ್ಲ ಅದು.
ಹ್ಞೂ. ಇಲ್ಲಿ ಹಾಂ, ಇದು ಜವಾರಿ ತೆಂಗಿನಕಾಯಿ ಗಿಡ,
ಹಾಂ, ಜವಾರಿ ತಿಪ್ಟೂರ್ ಟಾಲ್ ಅಂತಾರೆ ಅದಕ್ಕೆ.
ತಿಪ್ಟೂರ್ ಟಾಲ್.
ಹಾಂ,
ಹ್ಞೂ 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 ಹ್ಞೂ
ಇದು ನೋಡ್ರಿ, ನಾವು ಅಲ್ಲಿ ಕೂತಾಗ ಇದು ಇಲ್ಲಿ ಬಿದ್ದದು, ಇದು
ಹ್ಞೂ. ಅಲ್ಲಿ ನೋಡ್ರಿ, ಮನುಷ್ಯರ ಹತ್ರ ಹೋದ್ರೆ ಬೀಳಲ್ಲ.
ಬೀಳಂಗಿಲ್ಲ.
ಎಷ್ಟು ಅದಕ್ಕೂ ಕೂಡ ನೋಡ್ರಿ ಭಾವನಾತ್ಮಕವಾಗಿ ಮನುಷ್ಯರ ಹಾಂ ಇದಕ್ಕೆ ಮಾತು ಬರಲ್ಲ ಅನ್ನೋದಷ್ಟೇ ಗಿಡಗಳಿಗೆ, ಪ್ರಾಣಿಗಳಿಗೆ.
ಭಾವನ. ಹಾಂ ಹಾಂ, ಆ ಪ್ರತಿಯೊಂದು ಗಿಡನೂ ಮಾತಾಡ್ತಾವ, ಅವು ಮಾತು ಮಾತಾಡ್ತಾವೆ, ಅವು ಮಾತು ನಾವು ಅರ್ಥ ಮಾಡ್ಕೋಬೇಕು.
ಹ್ಞೂ. ಪ್ರತಿಯೊಂದು ಗಿಡನೂ ಮಾತಾಡ್ತಾವೆ. ಹಾಂ ಹಾಂ ಹ್ಞೂ ಹ್ಞೂ
ಹಸುಗಳು ಮಾತಾಡ್ತಾವೆ, ನಾವು ಅದಕ್ಕೆ ಎಲ್ಲರೂ ಹೋದ್ರೆ ಎಲ್ಲಿ ಹೊಂಟಿ ಅಂತ ಕೇಳ್ತಾವೆ ನಮ್ಮನ್ನು, ಬಂದ ಮೇಲೆ ಒದರ್ತಾವೆ.
ಹ್ಞೂ ಹ್ಞೂ ಹ್ಞೂ.